Audio Jungle. Audio Jungle.
Karnataka ರಾಜ್ಯ ಆರೋಗ್ಯ ಇಲಾಖೆಯಲ್ಲಿ ಏನು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸ್ತಿದ್ದಾರೆ, ಆ ನೌಕರರ ಸಿಬ್ಬಂದಿಗಳ ಹಿತರಕ್ಷಣೆಗಾಗಿ ಅಂತ ಒಂದು ಸಂಘ ಸ್ಥಾಪನೆ ಮಾಡಿದ್ವಿ. ಒಂದು ವರ್ಷ ಸಂಘ ಕಟ್ಟಿ ಒಂದು ವರ್ಷ ಆಯಿತು. ಅದಾದ ನಂತರ ಮೂರ್ನಾಲ್ಕು ತಿಂಗಳು ಹಿಂದೆ ಹಿಂದೆ ಈ ಸಂಘ ಅಧಿಕೃತವಾಗಿ ನೋಂದಣಿಯಾಗಿ ನಮಗೀಗ ನೋಂದಣಿಯಾದ ನಂತರ ಮೊಟ್ಟ ಮೊದಲ ಬಾರಿಗೆ ಗದಗ ಜಿಲ್ಲೆಗೆ ಬಂದಿದ್ದೀವಿ. ಬಂದಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, ಇಲ್ಲಿನ ನೌಕರರ ಏನು ನ್ಯಾಯಯುತವಾಗಿ ಸಿಗ್ಬೇಕಂತ ಸೌಲಭ್ಯಗಳು ಏನು ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ನಮಗೆ ದೂರು ಬಂದಿದ್ರಿಂದ ನಾವು ಗದಗ ಜಿಲ್ಲೆಗೆ ಮೊಟ್ಟ ಮೊದಲ ಬಾರಿ ಬಂದಿದ್ದೀವಿ. ಮತ್ತು ಏನು ಮನವಿ ಕೊಡಬೇಕು ಡಿ ಎಚ್ ಒ ಅವ್ರಿಗೆ, ಸಿ ಇ ಒ ಅವ್ರಿಗೆ ಮತ್ತು ಡಿ ಸಿ ಅವ್ರಿಗೆ ಹಾಗೂ ಏಜೆನ್ಸಿ ಅವ್ರಿಗೆ ಮನವಿ ಕೊಟ್ಟು ನಂತರ ಇಲ್ಲೇನೋ ಹದಿಮೂರು ಜನ ನೌಕರರನ್ನ ವಜಾ ಮಾಡಿದ್ದಾರೆ ಗದಗ ಜಿಲ್ಲೆಯಲ್ಲಿ. ಟೋಟಲ್ಲು ಹದಿಮೂರು ಜನ ನೌಕರನ್ನ ವಜಾ ಮಾಡಿದ್ದಾರೆ. ಅದ್ರ ಅದ್ರ ಸಂಬಂಧ ಕೂಡ ಆ ಅಧಿಕಾರಿಗಳ ಗಮನಕ್ಕೆ ತಂದು ಏನಕ್ಕೆ ಅವ್ರನ್ನ ವಜಾ ಮಾಡಿದ್ರೆ ಅಂತ ಕೇಳ್ತೀವಿ. ಮತ್ತು ಮೀಸಲಾತಿ, ಸರ್ಕಾರ ಏನು ಮೀಸಲಾತಿ ಆದೇಶ ಹೊರಡಿಸಿದೆ, ಆ ಮೀಸಲಾತಿ ಆದೇಶದಿಂದ ಎಷ್ಟೋ ಜನ ನೌಕರರು ಹೊರಗಡೆ ಹೋಗ್ಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ಈಗ ಪ್ರಸ್ತುತ ಕಾರ್ಯನಿರ್ವಹಿಸ್ತಿರೋ ನೌಕರರಿಗೆ ಅದು ತೊಂದರೆ ಆಗುತ್ತೆ. ಅದನ್ನು ಕೂಡ ಅಧಿಕಾರಿಗಳ ಗಮನಕ್ಕೆ ತಂದು ಕೆಲಸ ಮಾಡ್ತೀವಿ. ಇದನ್ನೇ ಬಂಡವಾಳ ಮಾಡ್ಕೊಂಡಿರೋ ಖಾಸಗಿ ಸಂಸ್ಥೆಗಳು ಆ ಹೊರಗುತ್ತಿಗೆ ನೌಕರರಿಂದ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಕೇಳ್ತಿದ್ದಾರೆ. ಈಗ ನಿಮ್ಮನ್ನ ಕೆಲಸದಿಂದ ತೆಗಿತೀವಿ, ಹಿಂಗೆ ಮೀಸಲಾತಿ ಇದೆ, ನೀವು ಉಳ್ಕೊಬೇಕು ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ದುಡ್ಡು ಕೊಡಿ ಅಂತ ಕೇಳ್ತಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಅದು ಇಲ್ಲ ಅಂತ ಹೇಳಿದ್ರು, ಮಾಹಿತಿ ಹೇಳಿದ್ರು. ಬೇರೆ ಜಿಲ್ಲೆಗಳಲ್ಲಿ ಅದನ್ನ ಕೇಳ್ತಿದ್ದಾರೆ. ಇದು ಮೀಸಲಾತಿನೇ ಬಂಡವಾಳ ಮಾಡ್ಕೊಂಡು ಬೇರೆ ಜಿಲ್ಲೆಯಲ್ಲಿ ಈಗ ಇದು ಮಾಡಿದ್ದಾರೆ. ಮತ್ತೆ ಕನಿಷ್ಠ ವೇತನಗಳು ಕೊಡ್ತಾ ಇಲ್ಲ. ಏನು ಕಾರ್ಮಿಕ ಇಲಾಖೆ ಕನಿಷ್ಠ ವೇತನ ನಿಗದಿಪಡಿಸಿ ಆದೇಶ ಹೊರಡಿಸಿದೆ, ಆ ಕನಿಷ್ಠ ವೇತನಗಳನ್ನ ಖಾಸಗಿ ಏಜೆನ್ಸಿಗಳು ಕೊಡ್ತಾ ಇಲ್ಲ. ಅದರಿಂದ ಕೂಡ ನೌಕರರಿಗೆ ಅನ್ಯಾಯ ಆಗ್ತಾಯಿದೆ. ಮತ್ತೆ ಇ ಎಸ್ ಐದು ಕಾರ್ಡ್ ಕೊಡ್ತಾ ಇಲ್ಲ, ಮತ್ತೆ ಪೇ ಸ್ಲಿಪ್ ಕೊಡ್ತಾ ಇಲ್ಲ, ಮತ್ತೆ ನೇಮಕಾತಿ ಆದೇಶ ಕೊಡ್ತಾ ಇಲ್ಲ. ಮತ್ತೆ ಅವರು ಒಂದು ವರ್ಷದ ಟೆಂಡರ್ ಅವಧಿ ಮುಗಿದ ನಂತರ ಅವರಿಗೆ ಸೇವಾ ಪ್ರಮಾಣ ಪತ್ರ ಕೊಡಬೇಕು, ಅದನ್ನು ಕೂಡ ಕೊಡ್ತಾ ಇಲ್ಲ. ಇದೆಲ್ಲ ಕೂಡ ಅವರಿಗೆ ಅನ್ಯಾಯ ಆಗ್ತಾ ಇದೆ. ಇದ್ರದ್ದೆಲ್ಲ ಸಂಬಂಧಪಟ್ಟಂಗೆ ನಾವು ಈಗ ನಿನ್ನೆ ಪೂರ್ವಭಾವಿ ಸಭೆ ಕರೆದು ದಂಡಪ್ಪ ಮಾನ್ವಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಏನು ಪೂರ್ವಭಾವಿ ಸಭೆ ನಿನ್ನೆ ಕರೆದಿದ್ವಿ. ಪೂರ್ವಭಾವಿ ಸಭೆಯಲ್ಲಿ ಎಲ್ಲನೂ ಎಲ್ಲ ನೌಕರರ ಜೊತೆ ಚರ್ಚೆ ಮಾಡಿ ಇಲ್ಲಿನ ಸಮಸ್ಯೆ ಏನು ಅಂತ ತಿಳ್ಕೊಂಡಾಗ ಇಷ್ಟು ಸಮಸ್ಯೆಗಳು ನಮಗೆ ಕಾಡ್ತಾ ಇದೆ. ಬಟ್ ಹದಿಮೂರು ಜನ ನೌಕರನ್ನ ಏಕಾಏಕಿ ವಜಾ ಮಾಡಿದ್ದಾರೆ. ಈಗ ನಾವು ಮುಂದೆ ಎಲ್ಲಿ ಹೋಗ್ಬೇಕು ಅನ್ನೋದು ಆ ನೌಕರರ ಪ್ರಶ್ನೆ ಆಗಿದೆ. ಹಂಗಾಗಿ ರಾಜ್ಯ ಸಮಿತಿ ಈ ಮೂಲಕ ನಾವು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ನೀವು ಮೀಸಲಾತಿ ತನ್ನಿ, ನಮ್ಗೇನು ವಿರೋಧ ಇಲ್ಲ, ಆದರೆ ಪ್ರಸ್ತುತವಾಗಿ ಕಾರ್ಯನಿರ್ವಹಿಸ್ತಿರೋ ನೌಕರರನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ ಅಂತ ಈ ಮೂಲಕ ಮಾಧ್ಯಮ ಸ್ನೇಹಿತರ ಮೂಲಕ ಮನವಿ ಮಾಡ್ಕೊತಾ ಇದ್ವಿ. ಮತ್ತೆ ಏನು ಈಗ ಬಾಗಲಕೋಟೆಯಲ್ಲಿ ಈಗ ಒಂದು ಹದಿನೈದು ದಿವಸದ ಹಿಂದೆ ಒಂದು ಹೊರಗುತ್ತಿಗೆ ನೌಕರರು ಏನು ಮೃತಪಟ್ಟಿದ್ರು, ಆ ಕುಟುಂಬಕ್ಕೂ ಕೂಡ ನಿನ್ನೆ ಶ್ರದ್ಧಾಂಜಲಿ ಅರ್ಪಿಸಿ ಮತ್ತೆ ರಾಜ್ಯ ಸಂಘದ ವತಿಯಿಂದ ಮೂವತ್ತಾರು ಸಾವಿರದ ಇನ್ನೂರ ಹನ್ನೊಂದು ರೂಪಾಯಿ ರಾಜ್ಯ ಎಲ್ಲ ನಮ್ಮ ನೌಕರ ವರ್ಗದವರು ಏನು ಅಮೌಂಟ್ ಹಾಕಿದ್ರು ಅವ್ರಿಗೆ ಸಹಾಯ ಮಾಡಿ ಅಂತ ಅವ್ರಿಗೆ ಮೂವತ್ತಾರು ಸಾವಿರದ ಇನ್ನೂರ ಹನ್ನೊಂದು ರೂಪಾಯಿನ ಅವ್ರಿಗೆ ತಲುಪಿಸಿದೀವಿ. ತಲುಪಿಸಿ ಈಗ ನಂತರ ಇವತ್ತಿನ ಕಾರ್ಯಕ್ರಮ ಏನಂದ್ರೆ, ನಾವು ಈಗೇನು ಹದಿಮೂರು ಜನ ನೌಕರರನ್ನು ತೆಗೆದಿದ್ರೆ ಅವ್ರ ಕುರಿತಾಗಿ ಮತ್ತೆ ಮೂಲಭೂತ ಸೌಕರ್ಯಗಳು ಏನು ದೊರೀತಿಲ್ಲ ಅದ್ರ ಬಗ್ಗೆ ಈಗ ಡಿ ಎಚ್ ಒ ಅವ್ರಿಗೆ ಫಸ್ಟ್ ಮನವಿ ಕೊಟ್ಟು, ನಂತರ ಏಜೆನ್ಸಿ ಅವ್ರಿಗೆ ಕೊಟ್ಟು, ಆ ಎರಡನ್ನು ಮನವಿ ಕೊಟ್ಟಿರೋದನ್ನ ಪ್ರತಿಯನ್ನ ಇವ್ರಿಗೆ ಡಿ ಸಿ ಅವ್ರಿಗೆ ಮತ್ತೆ ಸಿ ಇ ಒ ಅವ್ರಿಗೆ ತಲುಪಿಸ್ತೀವಿ. ಮತ್ತೆ ಕೇಳಿದ್ರೆ ಅನುದಾನದ ಕೊರತೆ ಅಂತ ಹೇಳ್ತಿದ್ದಾರೆ. ಬಟ್ ನೋಡ್ಬೇಕೀಗ ಏನು ಅವರು ಅವ್ರ ಕಡೆಯಿಂದ ಯಾವ ರೀತಿ ಸಕಾರಾತ್ಮಕ ಸ್ಪಂದನೆ ಸಿಗುತ್ತೋ, ಯಾವ ರೀತಿ ಸ್ಪಂದನೆ ಸಿಗುತ್ತೆ ನೋಡ್ತೀವಿ. ಅವರು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯಾಗಿ ಏನು ಹೋರಾಟ ಮಾಡ್ಬೋದು ಹೋರಾಟ ಮಾಡ್ತೀವಿ.
ಖಾಸಗಿ ಏಜೆನ್ಸಿ ಅಂದರೆ ಆಲ್ ಓವರ್ ಕರ್ನಾಟಕ ಒಂದೇ ಐತೆ, ಡಿಸ್ಟಿಕ್ ವೈಸ್ ಐತೆ?
ಇಲ್ಲ ಇಲ್ಲ ಜಿಲ್ಲಾ ಹಂತದಲ್ಲಿ ಈಗ ಏನ್ ಮಾಡಿದ್ದಾರೆ ಅಂದ್ರೆ C S C P S ಸಿಗಳಿಗೆ ಅಂದ್ರೆ ಸಮುದಾಯ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಡಿ ಎಚ್ ಹಂತದಲ್ಲಿ ಟೆಂಡರ್ ಕರೀತಾರೆ. ಮತ್ತೆ ಜಿ ಎಚ್ ಸಾರ್ವಜನಿಕ ಆಸ್ಪತ್ರೆಗಳಿಗೆ, ತಾಲೂಕು ಆಸ್ಪತ್ರೆಗಳು ಏನಿರ್ತವೆ ಆ ಆಸ್ಪತ್ರೆಗಳಿಗೆ ಆ ಆಡಳಿತ ಮಂಡಳಿ, ಅಲ್ಲಿ ಏನು ಆಡಳಿತ ಮಂಡಳಿ ಇರ್ತದೆ ಅದು ಟೆಂಡರ್ ಕರೆಯುತ್ತೆ. ಅಲ್ಲಿ ಒಂದು ಜಿಲ್ಲೆಯಲ್ಲಿ ಎರಡರಿಂದ ಮೂರು ನಾಲ್ಕು ಏಜೆನ್ಸಿಗಳು ಟೆಂಡರ್ ಪಡೆದಿರ್ತವೆ. ಅದೇ ಸರಿಯಾದ ಸಮಯಕ್ಕೆ ವೇತನ ನೀಡಲ್ಲ, ಅವ್ರಿಗೆ ಮೂಲಭೂತ ಸೌ ಸೌಕರ್ಯಗಳು ಏನಿದೆ ಅದನ್ನು ಕೂಡ ತಲುಪಿಸ್ತಿಲ್ಲ ಅಂತಂದ್ರೆ ನೌಕರರು ಸಂಬಳನೇ ನೆಚ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವರ ಮುಂದಿನ ಜೀವನ ಏನು ಮತ್ತೆ ಏಕೈಕಿ ಕ ವಜಾ ಮಾಡೋದ್ರಿಂದ ಅವರ ಮುಂದಿನ ಭವಿಷ್ಯ ಏನು ಅನ್ನೋದೇ ನಮ್ಮೆಲ್ಲರೂ ಈಗ ಕಾಡ್ತಾ ಇರೋ ಪ್ರಶ್ನೆ.
ಗದಗ ಜಿಲ್ಲೆ ಏಜೆನ್ಸಿ ಯಾವುದು ವಜಾ ಮಾಡಿರೋದು?
ಗದಗ ಜಿಲ್ಲೆಯಲ್ಲಿ ಸ್ವಿಸ್ ಏಜೆನ್ಸಿ ಹದಿಮೂರು ಜನ ವಜಾ ಮಾಡಿದ್ದಾರೆ, ಮೈಸೂರಿನ ಸ್ವಿಸ್ ಏಜೆನ್ಸಿ. ಕಾರಣ ಕೇಳಿದ್ರೆ ಅನುದಾನ ಇಲ್ಲ ನಮ್ಮಲ್ಲಿ. ನಾವು ಈಗ ರಾಜ್ಯದ ರಾಜ್ಯ ವಲಯದ ಅನುದಾನ ತಗೊಂಡಿದ್ವಿ, ಬಟ್ ರಾಜ್ಯದ ಸುತ್ತೋಲೆ ಈ ತರ ಬಂದಿದೆ, ನಾವು ಹಂಗಾಗಿ ತೆಗ್ದಿದ್ವಿ ಅಂತ ಹೇಳ್ತಾರೆ. ಅವ್ರು ತೆಗ್ದಿರೋದು ರಾಜ್ಯ ಇದ್ರ ಮೇಲೆ ತೆಗ್ದಿದ್ದಾರೆ, ಓಕೆ. ಎ ಆರ್ ಎಸ್ ಫಂಡಲ್ಲಿ ತಗೋಬೋದಿತ್ತಲ್ಲ. ಈಗ ಎ ಆರ್ ಎಸ್ ಫಂಡ್ ಇರುತ್ತೆ ಅವ್ರಿಗೆ. ಎ ಆರ್ ಎಸ್ ಫಂಡಲ್ಲಿ ಹದಿಮೂರು ಜನ ನೌಕರನ್ನು ತೆಗಿಲೇಬೋದು ಅಂತ ಏನಿಲ್ಲ. ಎ ಆರ್ ಎಸ್ ಫಂಡಲ್ಲಿ ತಗೊಂಡು ಅವ್ರಿಗೆ ಅದಕ್ಕೆ ಆಲ್ಟರ್ನೇಟ್ ಆಗಿ ವ್ಯವಸ್ಥೆ ಮಾಡ್ಬೋದು, ಪರ್ಯಾಯ ವ್ಯವಸ್ಥೆ ಮಾಡಿ ಅವ್ರಿಗೆ ಕೆಲಸ ಕೊಡ್ಬೋದು. ಈಗ ಅವರ ಕೆಲಸ ತೆಗೆದ್ರೆ ಅವ್ರು ಎಲ್ಲಿ ಹೋಗ್ತಾರೆ, ಮುಂದಿನ ದಾರಿ ಏನು ಅನ್ನೋದು ನಮ್ಗೆ, ಯಾಕಂದ್ರೆ ಹತ್ತೆರಡು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಏಕಾಏಕಿ ಕೆಲಸದಿಂದ ತೆಗ್ದಿರೋದು ನಮ್ಮೆಲ್ರಿಗೂ ಒಂಥರ ಇದಿದೆ, ಅಸಮಾಧಾನ. ಈಗ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಈಗ ಏನ್ ನಾನು ಹೇಳಿದೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಹೊರಗುತ್ತಿಗೆ ನೌಕರರು ಮೃತಪಟ್ಟಿದ್ರು, ಅವ್ರ ಕುಟುಂಬಕ್ಕೆ ನಮ್ಮಿಂದ ಸಹಾಯ ಮಾಡಿದ್ವಿ ಅಂತ. ಈಗ ಅವರು ಆ, ರಾಜ್ಯ ಸರ್ಕಾರದ ಏನಾರ ನೌಕರರಾಗಿದ್ರೆ ಅವ್ರಿಗೆ ಸರ್ಕಾರದ ವತಿಯಿಂದಲೇ ಪರಿಹಾರ ಬರ್ತಿತ್ತು. ಬಟ್ ಅದೀಗ ಅವ್ರು ಹೊರಗುತ್ತಿಗೆ ಆಗಿರೋದ್ರಿಂದ ಅದು ಸಮಸ್ಯೆ ಆಗಿದೆ, ಒಪ್ಕೊಂತೀನಿ. ಬಟ್ ಈಗ ಅನುಕಂಪದ ಆಧಾರಿತವಾಗಿ ಅವರ ಕುಟುಂಬಕ್ಕೆ ಯಾರಿಗಾರು ಒಬ್ಬರಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನೀಡಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೀವಿ. ಬಟ್ ಅವ್ರಿಗೆ ಏನು ಇ ಎಸ್ I ಇರ್ಬೋದು, ಪಿ ಎಫ್ ಇರ್ಬೋದು, ಆ ಮೂಲಕ ಏನು ಸೌಲಭ್ಯಗಳು ಬರಬೇಕು, ಅದನ್ನು ಖಾಸಗಿ ಏಜೆನ್ಸಿಯವರೇ ಬರ್ಸ್ಬೇಕು ಅಂತ ಈ ಮಾಧ್ಯಮ ಸ್ನೇಹಿತರ ಮುಖಾಂತರ ಆಗ್ರಹ ಮಾಡ್ತೀವಿ.